ನಮಸ್ಕಾರ ಸ್ನೇಹಿತರೆ, ಶಿವನು ತನ್ನದೇ ಮಗನನ್ನು ಏಕೆ ಗುರುತಿಸಲಿಲ್ಲ? Ganesha ಕತೆ. ಸೂರ್ಯದೇವನ ಕೋಪ. ಒಮ್ಮೆ ಸೂರ್ಯದೇವನ ತಾಪ ಅತಿಯಾಗಿ ಹೆಚ್ಚಾಯಿತು. ಭೂಮಿಯ ಮೇಲೆ ಜೀವಿಗಳಿಗೆ ಅಸಹ್ಯಕರವಾದ ಉಷ್ಣತೆ ಉಂಟಾಯಿತು. ಲೋಕವನ್ನು ರಕ್ಷಿಸಲು ಶಿವನು ತನ್ನ ತ್ರಿಶೂಲವನ್ನು ಎತ್ತಿ ಸೂರ್ಯದೇವನ ಮೇಲೆ ದೈವಿಕ ಪ್ರಹಾರ ಮಾಡಿದರು. ಋಷಿ ಕಶ್ಯಪರ ಶಾಪ. ತಮ್ಮ ಪುತ್ರನಿಗೆ ಆಗಿದ ಅಪಮಾನದಿಂದ ದುಃಖಗೊಂಡ ಋಷಿ ಕಶ್ಯಪರು ಶಿವನ ಮುಂದೆ ನಿಂತು ಹೇಳಿದರು, ಒಂದು ದಿನ ನೀನು ನಿನ್ನದೇ ಮಗನ ಮೇಲೆಯೇ ಪ್ರಹಾರ ಮಾಡುವೆ. ಶಿವನು ಶಾಂತವಾಗಿ ಆ ಶಾಪವನ್ನು ಸ್ವೀಕರಿಸಿದರು. ಪಾರ್ವತಿ ಗಣೇಶನನ್ನು ರಚಿಸಿದ ಕ್ಷಣ. ಕೈಲಾಸದಲ್ಲಿ ಮಾತಾ ಪಾರ್ವತಿ ತಮ್ಮ ದೇಹದ ಹಳದಿ ಮಣ್ಣಿನಿಂದ ಒಂದು ಸುಂದರ ಬಾಲಕನನ್ನು ರಚಿಸಿದರು. ಪ್ರಾಣ ತುಂಬಿ ಹೇಳಿದರು, ನೀನು ನನ್ನ ಮಗ, ನನ್ನ ಅನುಮತಿಯಿಲ್ಲದೆ ಯಾರನ್ನೂ ಒಳಗೆ ಬಿಡಬೇಡ. ಶಿವನು ಗಣೇಶನನ್ನು ಗುರುತಿಸದ ಕ್ಷಣ. ಸ್ವಲ್ಪ ಸಮಯದ ನಂತರ ಶಿವನು ಕೈಲಾಸಕ್ಕೆ ಮರಳಿದರು. ಆದರೆ ಬಾಗಿಲ ಬಳಿ ನಿಂತಿದ್ದ ಬಾಲಕ ಅವರನ್ನು ತಡೆಯುತ್ತಿದ್ದನು. ನಿನಗೆ ಒಳಗೆ ಪ್ರವೇಶವಿಲ್ಲ ಎಂದು ಬಾಲಕ ಹೇಳಿದರು. ಶಿವನು ಆ ಬಾಲಕ ತನ್ನದೇ ಮಗನೆಂದು ಅರಿಯಲಿಲ್ಲ. ದೈವಿಕ ಪ್ರಹಾರ. ತೀವ್ರವಾದ ಪರಿಸ್ಥಿತಿಯಲ್ಲಿ ಶಿವನು ತನ್ನ ತ್ರಿಶೂಲದಿಂದ ಆ ಬಾಲಕನ ಮೇಲೆ ಪ್ರಹಾರ ಮಾಡಿದರು. ಆ ಕ್ಷಣದಲ್ಲಿ ಗಣೇಶನ ತಲೆ ದೇಹದಿಂದ ಬೇರ್ಪಟ್ಟಿತು. ಕೈಲಾಸವು ಶೋಕದಿಂದ ಮುಳುಗಿತು. ಗಣೇಶನ ಪುನರ್ಜನ್ಮ. ಪಾರ್ವತೀ ದೇವಿಯ ದುಃಖ ಕಂಡ ಶಿವನು ತಕ್ಷಣ ಆ ಬಾಲಕನಿಗೆ ಜೀವ ನೀಡಲು ಆನೆ ತಲೆಯನ್ನು ತಂದು ಜೋಡಿಸಿದರು. ಆ ಕ್ಷಣದಿಂದ ಅವರು Ganesha, ವಿಘ್ನವಿನಾಯಕ, ಲೋಕನಾಯಕನಾಗಿ ಪುನರ್ಜನ್ಮ ಪಡೆದರು. ಧನ್ಯವಾದಗಳು.